ಆ, ಇನ್ನು ಮುಂದಿನ ದಿನಗಳಲ್ಲಿ ಧರ್ಮದಂತ ಬಂದಂತ ಸಂದರ್ಭದಲ್ಲಿ ವೀರಶೈವ Lingayath ಅಂತನ ಬರಿಬೇಕು, ಜಾತಿಯಲ್ಲಿ ಉಪಜಾತಿಯನ್ನ ಬರೀರಿ ಅಂತೇಳಿ ಇವತ್ತು ಕರೆ ಕೊಟ್ಟಿದ್ದಾರೆ ಸರ್. ಹಾಗಾದ್ರೆ ನೆಕ್ಸ್ಟ್ ನಿಮ್ ನಡೆ ಏನಿರುತ್ತೆ ಸರ್?
ಖಂಡ್ರೆ ಅವರು.
ನೋಡ್ರಿ, ಈ ರೀತಿ ಬರ್ದಿದ್ದರಿಂದಲೇ ನಮ್ಮ ವೀರಶೈವ ಲಿಂಗಾಯತರೊಳಗೆ ಅನೇಕ ಪ ಉಪ ಪಂಗಡಗಳು ನಮ್ಮ ಬಿಟ್ಟೋಗ್ಯಾವ. ಈಗ ಹಿಂದೂ ಗಾಣಿಗಾತ್ ಬರ್ಸ್ತಾರೆ, ಹಿಂದೂ ಏನ ಜಂಗಮತ್ ಬರ್ಸ್ತಾರೆ. ಈಗ ಏನಾಗ್ಬಿಟ್ಟದೆ ಅಂದ್ರೆ ಅವ್ರವ್ರ ಮೀಸಲಾತಿ ಸೌಲಭ್ಯ ಸಿಗ್ಲಾಕತ್ತೈತೆ. ಹಿಂಗಂಗಾಗಿ ಅವ್ರು ಹೋಗ್ಬಿಡ್ಲಾಕತ್ತಾರೆ. ನೀವು ಅದನ್ನು ಈಗ ಜನಗಣತಿ ನೋಡ್ಲಕ್ಕೆ ಹೋದರೆ ಲಿಂಗಾಯತರದ್ದು ನಾಲ್ಕನೇ ಸ್ಥಾನಕ್ಕೆ ಹೋಗ್ತದೆ. ಕಾರಣ ಏನಂದರೆ ವೀರಶೈವ ಲಿಂಗಾಯತದ್ದು ಬರ್ಸಿದ್ರೆ ಮೀಸಲಾತಿ ಸಿಗುವುದಿಲ್ಲ ಅನ್ನೋಂಥದ್ದು ಒಂದು ಜನರಲ್ಲಿ ಭಾವನೆ ಬಂದಿದ್ದರಿಂದ ಎಲ್ಲರೂ ಹಿಂದೂ ಅಂತ ಬರೆಸಿ ತಮ್ಮ ಉಪಜಾತಿ ಬರ್ಸಲಾಕತ್ತಾರೆ. ಈ ವೀರಶೈವ ಲಿಂಗಾಯತ ಬರೆಸ್ಬೇಕಾದ್ರೆ ಮೀಸಲಾತಿ ಸಿಗ್ತೈತೆ ಅನ್ನೋದು ಗ್ಯಾರಂಟಿ ಇಲ್ಲ. ಅದರಿಂದ ಇಡೀ ಸಮಾಜ ಇವತ್ತು ನಾವು ಒಂದೇ, ಕೆಲವೇ ಸಮಾಜಗಳು ಲಿಂಗಾಯತರು ಇವತ್ತು ಮೀಸಲಾತಿ ಒಳಗೆ ನಾವು ಲಿಂಗಾಯತ ಪಂಚಮಸಾಲಿದು ಬರ್ಸೋದವ್ರು ನಾವೇ, ವೀರಶೈವ ಲಿಂಗಾಯತರದ್ದು ಬರ್ಸೋದವ್ರು ನಮ್ಮ ನಮ್ಮ ಸಮಾಜನೇ. ಈಗ ನಾವು ಅಟ್ಟೆ ಉಳಿದೀವಿ, ಉಳಿದವ್ರು ಎಲ್ಲ ಬೇರೆ ಬೇರೆ ಕೆಟಗರಿ ಒಳಗೆ ಹೋಗ್ಬಿಟ್ಟಾರ. ಟೂ ಎದಾಗ ಹೋಗ್ಯಾರ, ಬಣಿಜ್ಗರು ಟೂ ಎದಾಗ ಹೋಗ್ಯಾರ, ಅಲ್ಲಿಂದ ಗಾಣಿಗ ಸಮಾಜ ಹೋಗೈತೆ. ಅವರೆಲ್ಲ ಪಾಪ ಅವರು ತಮ್ಮ ಸ ಮಕ್ಕಳ ಭವಿಷ್ಯ ಸಲುವಾಗಿ ಹೋಗ್ಯಾರ. ಈಗ ನಾವು ಉಳಿದವ್ರು ನಾವು ಅಟ್ಟೆ.
ಈಗ ಪ್ರತ್ಯೇಕ ಲಿಂಗ್ ಪ್ರತ್ಯೇಕ ಪ್ರತ್ಯೇಕ ಲಿಂಗಾಯತ ಧರ್ಮದ ಅವಶ್ಯಕತೆ ಇದೆಯಾ ಸರ್? ಈಗ
ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡ್ಲಕ್ಕೆ ಹೋಗಿನೇ ಕೈ ಸುಟ್ಕೊಂಡಾರ ಹಿಂದಕ್ಕೆ ಎಂ ಬಿ ಪಾಟೀಲರು, Siddaramaiah ನವರು. ಮತ್ತು ಆ ಹುಚ್ಚು ಸಾಹಸ ಮಾಡಬಾರ್ದು. ವೀರಶೈವ ಲಿಂಗಾಯತ ಇವು ಎರಡು ಕೂಡಿಸುವಂಥ ಕೆಲಸ ವೀರಶೈವ ಲಿಂಗ ಮಹಾಸಭೆ ಮಾಡಿಲ್ಲ, ಅವ್ರು ಕೂಡಿಸ್ಬೇಕಾಗಿತ್ತು. ನಾ ಇನ್ನೂ ಹೇಳೋದಲ್ಲ ಭಾಷಣದಾಗ, ಇನ್ನೂ ನಮ್ಮಲ್ಲಿ ವೈದಿಕ ಪರಂಪರೆ, ಬಸವಣ್ಣ ಪರಂಪರೆ ಅಂತೇಳಿ ಇನ್ನೂ ಜಗಳ ಅದ. ನಾ ಹೇಳಿಲ್ಲ, ಒಬ್ಬರು ಗಣಪತಿ ಪೂಜೆ ಮಾಡಬಾರ್ದತ್ತಾರೆ, ಒಬ್ರು ಲಕ್ಷ್ಮೀ ಪೂಜೆ ಮಾಡಬಾರ್ದತ್ತಾರೆ. ಹೀಗೆಲ್ಲ ಇವರು ಜನ ಸಮಾಜ ಒಡಿಲಕ್ಕೆ ಪ್ರಯತ್ನ ಮಾಡ್ಲಕತ್ತಾರೆ. ಇವರು ವೀರಶೈವ ಲಿಂಗಾಯತರದ್ದು ಎಲ್ಲ ಸಂಪ್ರದಾಯ ಅದೇ, ಅವರು ಲಿಂಗ ಪೂಜೆನೇ ಮಾಡ್ಕೋತಾರೆ, ಎಲ್ಲರೂ ಶಿವನ ಭಕ್ತರು ಅದಾರೆ, ಏನೂ ವ್ಯತ್ಯಾಸ ಇಲ್ಲ, ಎಲ್ಲರೂ ವಿಭೂತಿನೇ ಹಚ್ಕೋತಾರೆ, ಎಲ್ಲರೂ ಕೊಳ್ಳಾಗ ಲಿಂಗ ಲಿಂಗಾನೇ ಕಟ್ಕೋತಾರೆ. ಆದರೆ ಈ ಈ ಏನು ಎರಡು ಪರಂಪರೆ ಅದಲ್ಲ, ಇದನ್ನು ಕೂಡಿಸುವಂಥ ಕೆಲಸ ಯಾರೂ ಮಾಡಿಲ್ಲ.
ಅಲ್ಲ.